ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಇವತ್ತಿನ ವಿಡಿಯೋ ಪಾಠಕ್ಕೆ ಸ್ವಾಗತ. ಮಕ್ಕಳೇ, ಇವತ್ತು ನಾನು ನಮ್ಮ ಶ್ರೀ ತರಳಬಾಳು ಜಗದ್ಗುರು ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ 10ನೇ ತರಗತಿಯ ಒಬ್ಬ ವಿದ್ಯಾರ್ಥಿ ಬರೆದಂತಹ ಫೆಬ್ರವರಿ 25ನೇ ತಾರೀಕು 2025ರಲ್ಲಿ ನಡೆದ ಪ್ರಥಮ ಭಾಷೆ ಕನ್ನಡದ 100ಕ್ಕೆ 100 ಅಂಕ ಪಡೆದ ನಮ್ಮ ಶಾಲೆಯ ವಿದ್ಯಾರ್ಥಿಯ ಉತ್ತರ ಪತ್ರಿಕೆಯನ್ನು ತಮಗೆ ಈಗ ತೋರಿಸ್ತಾ ಹೋಗ್ತೇನೆ. ಜೊತೆ ಜೊತೆಯಾಗಿ ಪೂರ್ಣಾಂಕವನ್ನು ಗಳಿಸುವ ವಿಧಾನ ಹೇಗೆ ಅನ್ನೋದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಮತ್ತು ಇನ್ಯಾಕೆ ತಡ, ಈಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಶುರು ಮಾಡೋಣ. ಉತ್ತರ ಪತ್ರಿಕೆಯನ್ನು ತೋರಿಸ್ತಾ ಹೋಗ್ತೇನೆ. ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಉತ್ತರ ಪತ್ರಿಕೆಯನ್ನು ಹೇಗೆ ನಾವು ಫಾಲೋ ಮಾಡಬೇಕು ಅನ್ನೋ ವಿಷಯವನ್ನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಇದೀಗ ಸ್ಟಾರ್ಟ್ ಮಾಡೋಣವಾ? ಇದು ನಮ್ಮ ಶಾಲೆಯ ಉತ್ತರ ಪತ್ರಿಕೆ. ಇಲ್ಲಿ ನಮ್ಮ ವಿದ್ಯಾರ್ಥಿ ಬರೆದಿರುವಂತಹ ಉತ್ತರವನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಆಯ್ಕೆ ಸಿ 5 ಅಂತ ಸರಿಯಾದ ಉತ್ತರವನ್ನು ಬರೆದಿದ್ದಾರೆ. ನಂತರ ಮೈದೋರು ಪದವು ಆದೇಶ ಸಂಧಿಗೆ ಉದಾಹರಣೆ ಅಂತ ಬರೆದಿದ್ದಾರೆ. ನಂತರ ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಯಾವ ಚಿಹ್ನೆಯನ್ನು ಬಳಸುತ್ತೇವೆ ಅಂದಾಗ ವಿವರಣಾತ್ಮಕ ಚಿಹ್ನೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಮೆಲ್ವಾತು ಪದವು ಯಾವ ಸಮಾಸ ಅಂತ ಕೇಳಿದ್ದಾರೆ. ಮೆಲ್ಲಿತು ಮಾತು ಕರ್ಮಧಾರೆಯ ಸಮಾಸ. ಪಂಚಮಿ ವಿಭಕ್ತಿ ಅನ್ನುವಂಥದ್ದು ಅಂದರೆ ಅತ್ತಣಿಮ್ ಎಂಬುದು ಯಾವ ವಿಭಕ್ತಿ ಪ್ರತ್ಯಯ ಅಂದರೆ ಪಂಚಮಿ ವಿಭಕ್ತಿ. ಆರನೇ ಪ್ರಶ್ನೆ, ಒಂದು ಅಥವಾ ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದು ಮಿಶ್ರವಾಕ್ಯ ಅಂತ ಬರ್ತಿದ್ದಾರೆ. ನೋಡಿ ಮಕ್ಕಳೇ, ಬಹಳ ವಿಶೇಷ ಏನಪ್ಪ ಅಂತಂದರೆ ನೀವು ಪರೀಕ್ಷೆಯಲ್ಲಿ ಉತ್ತರವನ್ನು ಬರೆಯುವಾಗ ಪ್ರಶ್ನೆಗಳ ಸಂಖ್ಯೆಯನ್ನು ಹಾಕ್ಕೋಬೇಕು. ನಂತರ ಆಯ್ಕೆಗಳು ಅಂದರೆ ಯಾವ ಆಯ್ಕೆ ಎ ಬಿ ಸಿ ಡಿ ಇಲ್ಲಿ ಗಮನಿಸಿ ನೀವು. ಒಂದನೇ ಪ್ರಶ್ನೆಗೆ ಸಿ ಉತ್ತರ, ಎರಡನೇ ಪ್ರಶ್ನೆಗೆ ಎ ಉತ್ತರ, ಹೀಗೆ ಸರಿಯಾಗಿ ಆಯ್ಕೆಗಳನ್ನು ಹಾಕ್ಕೊಳ್ಬೇಕು. ನಂತರ ಏಳನೇ ಪ್ರಶ್ನೆ ಸಂಬಂಧೀಕರಣದ ಪ್ರಶ್ನೆ, ಪರ್ವತ ರೂಢನಾಮವಾದರೆ ಸಹದೇವ ಅಂಕಿತನಾಮ ಅಂತ ಉತ್ತರ ಇದಕ್ಕೆ. ಇನ್ನು ಮೊತ್ತ ಮೊದಲು ದ್ವಿರುಕ್ತಿ ಆದರೆ ಸತಿಪತಿ ಅನ್ನೋದು ಜೋಡಿ ಪದಕ್ಕೆ ಉದಾಹರಣೆ. ಕಾರ್ಯ ಕಜ್ಜ ಆದರೆ ಯಶ ಜಸ ಅನ್ನುವಂಥದ್ದು. ಚೆನ್ನಾಗಿ ಸಾಮಾನ್ಯಾರ್ಥಕ ಅವ್ಯಯವಾದರೆ ಅಯ್ಯೋ ಅನ್ನುವಂಥದ್ದು ಭಾವಸೂಚಕ ಅವ್ಯಯಕ್ಕೆ ಉದಾಹರಣೆ ಅಂತ ಹೇಳಿ ತಾವು ಬರೆದ್ರೆ ಪೂರ್ಣಾಂಕ ಸಿಗುತ್ತೆ. ಇಲ್ಲಿ ನಮ್ಮ ವಿದ್ಯಾರ್ಥಿಯು ಕೂಡ ಅದೇ ರೀತಿಯಾಗಿ ಬರೆದು ಪೂರ್ಣಾಂಕವನ್ನು ಗಳಿಸಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈಗ ಒಂದು ಅಂಕದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳನ್ನು ಬರೆದಿರುವಂಥದ್ದು.
ಮೊದಲ ಪ್ರಶ್ನೆ ಹೀಗಿದೆ: ಭಾಷೆ ಯಾವುದಕ್ಕೆ ಸಾಧನ? ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನ. ಪೂರ್ಣಾಂಕ ಸಿಕ್ಕಿದೆ. ವಚನಕಾರರಿಗೆ ಯಾವುದು ದೇವರಾಗಿತ್ತು? ಅವರ ಪ್ರಜ್ಞೆಯೇ ದೇವರಾಗಿತ್ತು. ನೆಕ್ಸ್ಟ್, ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತಿತ್ತು? ಶತ್ರುಗಳ ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳಲು ರಾತ್ರಿಯ ವೇಳೆ ಬೆಳಕು ಹೊರಬರದಂತೆ ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತಿತ್ತು. ಮುಂದಿನ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ತನ್ನ ಸಹೋದರನಾದ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು ಅನ್ನುವಂಥದ್ದು. ಹಕ್ಕಿಯ ಕಣ್ಣುಗಳು ಯಾವುವು ಅನ್ನುವಂಥದ್ದು. ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರರು. ದ್ರೋಣನು ಪರಶುರಾಮನಲ್ಲಿಗೆ ಏಕೆ ಬಂದನು ಅಂದರೆ ದ್ರವ್ಯರ್ಥಿಯಾಗಿ ಬಂದನು. ಕೊನೆಯ ಪ್ರಶ್ನೆ, ಕ್ರಿಯಾ ಸ್ವತಂತ್ರ ಎಂದರೇನು? ಕ್ರಿಯಾ ಸ್ವತಂತ್ರ ಎಂದರೆ ಒಬ್ಬ ವ್ಯಕ್ತಿಗೆ ತನಗೆ ಇಷ್ಟವಿರುವ ಕೆಲಸವನ್ನು ಮಾಡಲು ಅವಕಾಶವಿರುವುದು. ಅದು ಕೇವಲ ಔಪಚಾರಿಕವಾಗಿದ್ದರೆ ಸಾಲದು, ವಾಸ್ತವಿಕವಾಗಿ ಜಾರಿಯಲ್ಲಿರಬೇಕು. ಮಕ್ಕಳೇ, ನೀವಿಲ್ಲಿ ಗಮನಿಸಿ, ನಮ್ಮ ವಿದ್ಯಾರ್ಥಿ ಪ್ರತಿ ಪ್ರಶ್ನೆ ಆದ ಮೇಲೆ ಒಂದೊಂದು ಗೆರೆಯನ್ನು ಹೀಗೆ ಉತ್ತರ ಆದ ಮೇಲೆ ಗೆರೆಯನ್ನು ಎಳೆದಿದ್ದಾರೆ. ಜೊತೆಗೆ ಆ ಉತ್ತರದಲ್ಲಿ ಸರಿ ಉತ್ತರಕ್ಕೆ ನೋಡಿ ಇಲ್ಲಿ ಪ್ರಜ್ಞೆ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳಲು ರಾತ್ರಿಯ ವೇಳೆಯಲ್ಲಿ ಬೆಳಕು ಹೊರಬರದಂತೆ ಅದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಸೂರ್ಯಮಿತ್ರ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಸೂರ್ಯ ಚಂದ್ರರಿಗೆ ಅಂಡರ್ಲೈನ್ ಮಾಡಿದ್ದಾರೆ. ದ್ರವ್ಯರ್ಥಿ. ಹೀಗೆ ನೀವು ಒಂದು ವಾಕ್ಯದಲ್ಲಿ ಬಹಳ ಬಹುಮುಖ್ಯವಾದ ಅಂಶ ಯಾವುದಿದೆಯೋ ಅದಕ್ಕೆ ಅಡಿಗೆರೆ ಎಳೆದು ನಿಮ್ಮ ಉತ್ತರವನ್ನು ನೀವು ದಾಖಲಿಸಬೇಕು. ಮುಂದಿನ ಮುಖ್ಯ ಪ್ರಶ್ನೆ, ಪ್ರತಿಯೊಂದು ಪ್ರಶ್ನೆಗಳಿಗೂ 3-4 ವಾಕ್ಯದಲ್ಲಿ ಉತ್ತರ ಬರೆಯುವಂಥದ್ದು. 18ನೇ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಅನ್ನುವಂಥದ್ದು. ನಮ್ಮ ವಿದ್ಯಾರ್ಥಿ ಸಾಕಷ್ಟು ಉತ್ತರವನ್ನು ಇಲ್ಲಿ ಬರೆದಿದ್ದಾರೆ. ತಾವು ಗಮನಿಸ್ಬೋದು ಎಷ್ಟು ನೀಟಾಗಿ ಬರೀತಾರೆ ಅನ್ನುವಂಥದ್ದನ್ನು. ತಾವು ಕೂಡ ಹೀಗೆ ತಪ್ಪಿಲ್ಲದಂತೆ ಸ್ವಚ್ಛಂದವಾಗಿ ಬರೆದರೆ ಪೂರ್ಣಾಂಕವನ್ನು ಗಳಿಸಬಹುದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ಅನ್ನೋ ಪ್ರಶ್ನೆ ಇದೆ. ಅರಿವು ಅಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದೇ ಅರಿವು. ಇದು ಕಡ್ಡಾಯವಾಗಿ ಬರುವಂತಹ ಪ್ರಶ್ನೆಗಳಲ್ಲಿ ಒಂದು ಮಕ್ಕಳೇ. ಯಾಕೆಂದರೆ ಇಲ್ಲಿ ಎರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ನಿಮಗೆ ಬರ್ತದೆ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು, ಹಾಗೆ ಅಶೋಕ್ ಪೈ ಅವರ ಸಂಶೋಧನಾ ಸತ್ಯ ಏನು ಅನ್ನುವಂಥದ್ದು ಎದಕ್ಕೆ ಬಿದ್ದ ಅಕ್ಷರ ಪಾಠದಲ್ಲಿ ಇರುವಂತಹ ಎರಡಂಕದ ಪ್ರಶ್ನೆಗಳು. ಖಂಡಿತವಾಗಿ ಎರಡರಲ್ಲಿ ಒಂದು ಪ್ರಶ್ನೆ ಅಂತೂ ಬರುವ ಸಾಧ್ಯಾಸಾಧ್ಯತೆಗಳು ಹೆಚ್ಚಿರುತ್ತೆ. ಅಥವಾ ಇದರಲ್ಲಿ ಒಂದು ಸಂದರ್ಭ ಸ್ವಾರಸ್ಯವನ್ನು ಕೇಳ್ಬೋದು. ಅವರಿಗೆ ಅವರ ಪ್ರಜ್ಞೆಯೇ ದೇವರಾಗಿತ್ತು, ಅಥವಾ ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ ಅನ್ನುವಂಥದ್ದು, ಎಲ್ಲರಿಗೂ ಮನೆ ಆಗುವವರೆಗೂ ಮನೆ ಬೇಡ ಅನ್ನುವಂತಹ ಸಂದರ್ಭಗಳು. ಮೂರು ಪ್ರಶ್ನೆಗೂ ಸರಿಯಾದ ಉತ್ತರ ಅಲ್ಲೇ ಆಜುಬಾಜಿನಲ್ಲಿ ಸರಿಯಾದ ಉತ್ತರಗಳಿರುತ್ತೆ. ತಾವು ಅದನ್ನು ಓದ್ಕೊಂಡ್ರೆ ಚೆನ್ನಾಗಿ ಉತ್ತರಿಸ್ಬೋದು ಮಕ್ಕಳೇ. ಮುಂದಿನ ಪ್ರಶ್ನೆ, ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳಾವುವು ಅಂತ ಇದೆ. ನಮ್ಮ ವಿದ್ಯಾರ್ಥಿ ಇಲ್ಲಿ ಎಲ್ಲ ಉತ್ತರಗಳನ್ನು ಬರೆದಿದ್ದಾರೆ. ಕೊನೆಗೆ ಒಂದು ಸಾಲು, ಎಲ್ಲರ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿತಾನೆ ಅನ್ನುವಂಥ ಸಾಲನ್ನು ಸೇರಿಸಿದ್ರೆ ಉತ್ತಮವಾಗಿರುತ್ತೆ. ತೊಂದರೆ ಇಲ್ಲ, ಆದರೂ ನಮ್ಮ ಮಗು ಚೆನ್ನಾಗಿ ಬರೆದಿದೆ ಅನ್ನೋ ಕಾರಣಕ್ಕೆ ನಾವು 2 ಅಂಕವನ್ನು ನೀಡಿದ್ದೇವೆ. ಮುಂದಿನ ಪ್ರಶ್ನೆ, ಲಕ್ಷ್ಮಣನು ಹೇಗೆ ಸಂತೈಸಿದ? ನೋಡಿ, ರಾಮನು ಸೀತೆಯನ್ನು ಕಳೆದುಕೊಂಡು ದುಃಖಿತನಾಗಿ ಲಕ್ಷ್ಮಣನು ತನ್ನ ಅಣ್ಣನನ್ನು ಹೀಗೆ ಸಂತೈಸ್ತಾನೆ. ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನಂತಹ ಕಾಂತಿಯುಳ್ಳವನಾದ ನೀನೇ ಧೈರ್ಯಗೆಟ್ಟರೆ ಹೇಗೆ? ಪರರಿಗೆ ವಿಶ್ವಾಸ ಸ್ಥೈರ್ಯ ತುಂಬುವ ನೀನೇ ಧೈರ್ಯಗೆಟ್ಟರೆ ಹೇಗೆ? ಅವರಿಗೆ ಸ್ಥೈರ್ಯ ತುಂಬುವವರು ಯಾರು ಎಂದು ಹೇಳುತ್ತಾ ಸಂತೈಸುತ್ತಾನೆ ಅಂತ ಪೂರ್ಣ ಉತ್ತರವನ್ನು ಬರಿಬೇಕು. ನಂತರದ ಪ್ರಶ್ನೆ 22ನೆಯ ಪ್ರಶ್ನೆ, ಹೊಸಗಾಲದ ಹಸು ಮಕ್ಕಳನ್ನು ಹೇಗೆ ಹರಸಿದೆ ಅನ್ನುವಂಥ ಪ್ರಶ್ನೆ. ಇಲ್ಲಿ ನಮ್ಮ ವಿದ್ಯಾರ್ಥಿ ಬಹಳ ಸೊಗಸಾದ ಉತ್ತರವನ್ನು ಬರೆದಿದ್ದಾರೆ. ತಾವು ಓದಿ ಇದನ್ನು ಗಮನಿಸ್ಬೋದು. ನಂತರದ ಪ್ರಶ್ನೆ, ಪಾರ್ಥ ಭೀಮರ ಬಗ್ಗೆ ದುರ್ಯೋಧನನ ಅಭಿಪ್ರಾಯವೇನು ಅನ್ನುವಂಥದ್ದನ್ನು ಪ್ರಶ್ನೆ ಸಂಖ್ಯೆ 23ರಲ್ಲಿ ನಮ್ಮ ವಿದ್ಯಾರ್ಥಿ ಉತ್ತರಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ಅದು ಪ್ರಶ್ನೆಗೂ ಕೂಡ ಪೂರ್ಣಾಂಕ ಸಿಕ್ಕಿದೆ. ನಂತರ ವಸಂತ ಮುಖ ತೋರಲಿಲ್ಲ ಪದ್ಯಪಾಠಕ್ಕೆ ಸಂಬಂಧಿಸಿದಂತೆ ಪ್ರಕೃತಿಯ ಸಂಭ್ರಮ ಹೇಗೆ ಇದೆ ಅನ್ನುವಂಥದ್ದನ್ನು ಚೆನ್ನಾಗಿ ವಿವರಿಸಿದ್ದಾರೆ, ನೀವು ನೋಡಿ. ನಂತರ ಜಲಿಯನ್ ವಾಲಾಬಾಗ್ನ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು ಅನ್ನೋ ಪ್ರಶ್ನೆ ಇದೆ. ಇಲ್ಲಿ ಉತ್ತರವನ್ನು ಬರೆಯುವಾಗ 1921ರಲ್ಲಿ ಈ ನಿರ್ಧಾರ ತೆಗೆದುಕೊಂಡನು ಅಂತ ಅಂತ್ಯವಾಗಿ ಬರೆದಿದ್ದಾರೆ. ಆದರೆ ಇದು ಮೊದಲನೇ ಸಾಲಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಆದರೂ ತೊಂದರೆ ಇಲ್ಲ, ವಿದ್ಯಾರ್ಥಿ ಬರೆಯುವ ಪ್ರಯತ್ನ ಮಾಡಿರುವ ಕಾರಣಕ್ಕೆ ನಾವು ಪೂರ್ಣಾಂಕವನ್ನು ಕೊಟ್ಟಿದ್ದೇವೆ. ಇನ್ನು 26ನೇ ಪ್ರಶ್ನೆ, ಅಕ್ಕ ಮಹಾದೇವಿಯವರು ಭಗವಂತನಲ್ಲಿ ಶರಣಾಗುವ ಭಾವವನ್ನು ತನ್ನ ವಚನದಲ್ಲಿ ಹೇಗೆ ವ್ಯಕ್ತಪಡಿಸಿದ್ದಾರೆ ಅನ್ನುವಂತಹ ಪ್ರಶ್ನೆಯನ್ನು ಬರೆದಿದ್ದಾರೆ. ಚಂದನವ ಕಡಿದು ಕೊರೆದು ತೇದೆಡೆ ಆ ಪದ್ಯದ ಸಾರಾಂಶ ಬರಿಬೇಕು. ಇನ್ನು ಎರಡಂಕದ ಕೊನೆಯ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆಯ ಸಂಭ್ರಮವನ್ನು ವಿವರಿಸಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದರು. ಮಕ್ಕಳು ತುಂಬ ಸೊಗಸಾದ ಉತ್ತರವನ್ನು ಬರೆದಿದ್ದಾರೆ. ಇನ್ನು ಕವಿ ಪರಿಚಯ 28ನೇ ಪ್ರಶ್ನೆ, ಪೂತಿ ನರಸಿಂಹಾಚಾರವರ ಪರಿಚಯವನ್ನು ಬರೆದಿದ್ರು. ಮಕ್ಕಳೇ, ಈ ಕವಿಗಳ ಸಾಹಿತಿಗಳ ಕಾಲ, ಸ್ಥಳ, ಕೃತಿ, ಬಿರುದು, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆದಿರಬೇಕು. ಇಲ್ಲಿ ನಮ್ಮ ವಿದ್ಯಾರ್ಥಿ ಏನು ಮಾಡಿದ್ದಾರೆ ಅಂದರೆ ಪಾಯಿಂಟ್ಸ್ ಹಾಕಿದ್ದಾರೆ, ಆದರೂ ಕೂಡ ವಾಕ್ಯದಲ್ಲಿದೆ.
ನೋಡಿ, ಇವರ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣಂಗಾರ್ಯ ನರಸಿಂಹಾಚಾರ್ಯ. ಇವರು ಸುಮಾರು 1905ರಲ್ಲಿ ಮಂಡ್ಯದ ಮೇಲುಕೋಟೆಯಲ್ಲಿ ಜನಿಸಿದರು. ವಾಕ್ಯದಲ್ಲೇ ಇದೆ, ಆದರೆ ಮರಿಬಾರದು ಅನ್ನೋ ಕಾರಣಕ್ಕೆ ಒಂದೊಂದು ವಾಕ್ಯವನ್ನು ಮಾಡ್ತಾ ಹೋಗಿದ್ದಾರೆ. ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗೆ ವಾಕ್ಯಗಳನ್ನು ಮಾಡಿದ್ದಾರೆ. ನೀವು ಇದನ್ನು ಕಂಟಿನ್ಯೂ ಬರೆದ್ರೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳೇ. ಅಥವಾ ಹೀಗೆ ಬರೆದ್ರೂ ತೊಂದರೆ ಇಲ್ಲ, ಆದರೆ ಯಾವುದೇ ಕಾರಣಕ್ಕೂ ವಾಕ್ಯವಿಲ್ಲದೆ ಬರೆದ್ರೆ ಒಂದಂಕ ಕಡಿತ ಆಗುತ್ತೆ. ಎಲ್ಲವುಗಳನ್ನು ವಾಕ್ಯ ರೂಪದಲ್ಲಿ ಬರಿಬೇಕು. ಅದು ಕವಿ ಪರಿಚಯದಲ್ಲಿ. ಈಗ ರನ್ನನ ಪರಿಚಯವನ್ನು ನೋಡಿ. ರನ್ನ ಕವಿಯ ಕಾಲ ಮತ್ತು ಆತನ ಜನ್ಮಸ್ಥಳ ಬರೆದಿದ್ದಾನೆ. ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಶಕ್ತಿ ಕವಿ ಎಂದು ಹೆಸರಾಂಕಿತರಾದ ಇವರು ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ, ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ ತಿಲಕಂ ಎಂಬ ಅನೇಕ ಕೃತಿಗಳನ್ನು ಬರೆದಿದ್ದು, ರನ್ನಕಂದ ಎಂಬ ನಿಘಂಟು ಬರೆದಿದ್ದಾರೆ. ಕವಿಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿದ್ದಾರೆ ಅಂತ ಪೂರ್ಣವಾಗಿ ಬರೆದು 3 ಅಂಕವನ್ನು ಪಡ್ಕೊಂಡಿದ್ದಾರೆ. 30ನೇ ಪ್ರಶ್ನೆಯನ್ನು ಗಮನಿಸಿ. 30ನೇ ಪ್ರಶ್ನೆ ಇಲ್ಲಿ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸೋದು. ಮಕ್ಕಳು ತಪ್ಪಿಲ್ಲದೆ ಪ್ರಸ್ತಾರವನ್ನು ಹಾಕಿದ್ರೆ ಒಂದಂಕ. ಮೊದಲು ನೀಟಾಗಿ ಬರ್ಕೋಬೇಕು, ನಂತರ ಛಂದಸ್ಸನ್ನು ಗುರುತಿಸಬೇಕು, ನಂತರ ಇದು ಯಾವ ವೃತ್ತ ಛಂದಸ್ಸು ಅಂತ ಬರೆದಿದ್ದಾರೆ. ಹಾಗಾಗಿ ಪೂರ್ಣ 3 ಅಂಕಗಳು ಸಿಗ್ತದೆ. ಇನ್ನು 31ನೇ ಪ್ರಶ್ನೆ ಸಂಖ್ಯೆ, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅನ್ನುವಂತಹ ಪ್ರಶ್ನೆ ಬರ್ತದೆ. ಭಾಳ ಸೂಕ್ತವಾಗಿ ನಾವು ಕಂಡುಹಿಡಿಬೋದು. ಅಂತೆ ಅನ್ನುವಂತಹದ್ದು ಬಂದರೆ ಅದು ಹೋಲಿಕೆ ಆಗ್ತದೆ, ಉಪಮಾ ಅಲಂಕಾರಕ್ಕೆ ಉದಾಹರಣೆ ಅಂತ ಹೇಳ್ತೇವೆ. ಇಲ್ಲಿ ಉಪಮಾ ಅಲಂಕಾರವನ್ನು ಬರೆದು ಅದರ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ ಪೂರ್ಣಾಂಕವನ್ನು ಪಡೆದಿದ್ದಾರೆ. ಮುಂದಿನ ಪ್ರಶ್ನೆ, ಗಾದೆಯನ್ನು ವಿಸ್ತರಿಸಿ ಬರೆಯೋದು. ಹೆತ್ತ ತಾಯಿ ಹೊತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು. ಮಕ್ಕಳೇ, ಗಾದೆಯನ್ನು ಬರೆಯುವಾಗ ಎರಡು ಗಾದೆಗಳನ್ನು ನೀಡಿರ್ತಾರೆ. ನೀವು ಎರಡೂ ಗಾದೆಗಳಲ್ಲಿ ಯಾವ ಗಾದೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ ಅನ್ನೋದನ್ನು ಇಲ್ಲಿ ಗಮನಿಸಬೇಕು. ನೀವು ಹೇಗೆ ಡಬಲ್ ಯೂನಿಟೆಡ್ ಕಾಮದಲ್ಲಿ ಹಾಕಿ ನಮ್ಮ ಶಾಲೆಯ ವಿದ್ಯಾರ್ಥಿ ಬರೆದಿದ್ದಾರೆ. ಹೀಗೆ ನೀವು ಬರೆದ್ರೆ ತೀರ್ಪು ನೀಡುವಂತಹ ನಮ್ಮ ಮೌಲ್ಯಮಾಪಕರಿಗೆ ಬಹಳ ಸಂತೋಷ ಆಗ್ತದೆ. ನೀವು ಯಾವ ಒಂದು ಗಾದೆಯನ್ನು ಬರೆದಿದ್ದೀರಿ ಅಂತ ಗೊತ್ತಾಗ್ತದೆ. ಅಥವಾ ಇಲ್ಲಿ ನೋಡಿ, ಇಂತಹ ಶ್ರೇಷ್ಠ ಗಾದೆಗಳಲ್ಲಿ ಮೇಲಿನ ಗಾದೆ ಅಂತ ಇದೆ. ಅದರ ಬದಲು ಈ ಗಾದೆಗಳಲ್ಲಿ ಹೆತ್ತ ತಾಯಿ ಹೊತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು ಎಂಬುದು ಕೂಡ ಒಂದಾಗಿದೆ ಅಂತಲೂ ಸೇರಿಸ್ಬೋದು. ನಂತರ ಇದಾದ ಮೇಲೆ ನಿಮಗೆ ಎರಡು ಗಾದೆಗಳಲ್ಲಿ ಒಂದನ್ನು ಬರೀತೀರಾ. ಆ ನಂತರ ಸಂದರ್ಭದ ಪ್ರಶ್ನೆಗಳು ಬರುತ್ತೆ. ಪ್ರತಿ ಸಂದರ್ಭಕ್ಕೆ ಆಯ್ಕೆ, ಹೇಳಿಕೆ, ಸಂದರ್ಭ, ಸ್ವಾರಸ್ಯವನ್ನು ಬರೆದ್ರೆ ಪ್ರತಿ ಪ್ರಶ್ನೆಗೂ ಮೂರು ಮೂರು ಪೂರ್ಣಾಂಕಗಳು ಸಿಗ್ತದೆ. ಇಲ್ಲಿ ನಾನು ಮುಖ ಮೇಲಾಗಿ ಬಿದ್ದಿದ್ದನೆ ಅನ್ನುವಂತಹ ಪ್ರಶ್ನೆ, ಮನುಷ್ಯನಂತೆ ಟೊಪ್ಪಿಗೆ ಅಲ್ಲವೇ ಅನ್ನುವಂಥದ್ದು 34ನೇ ಪ್ರಶ್ನೆ. 35ನೇ ಪ್ರಶ್ನೆಯಲ್ಲಿ ಪಸರಂಗೊಟ್ಟ ನಿಲ್ಲಿದ್ದಕ್ಕೆ ಮುಳಿಯದಿರಿ ಅನ್ನುವಂತಹ ಅಗ್ನಿಭೂತಿ ವಾಯುಭೂತಿಯರ ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆಯ ಕೃತಿಯ ಬಗ್ಗೆ ಅಲ್ಲಿ ವಿವರಿಸಿದ್ದಾರೆ. ತದನಂತರ ಇನ್ನೊಂದು ಸಂದರ್ಭ ಇದೆ, ಹಸುರ ಆಗಸ ಹಸುರು ಮುಗಿಲು ಹಸಿರು ಗದ್ದೆಯ. ಅದಕ್ಕಿಂತ ಮುಂಚೆ ಮಕ್ಕಳೇ ಇಲ್ಲಿ ಉತ್ತರ ಪತ್ರಿಕೆ ನೋಡಿದಾಗ ನಿಮ್ಗೆ ಅನಿಸ್ಬೋದು, 34ನೇ ಪ್ರಶ್ನೆಯ ಸಂದರ್ಭವನ್ನು ಇಲ್ಲಿ ಚಿಕ್ಕದಾಗಿ ಬರೆದಿದ್ದಾನೆ. ಆದರೆ ಇಲ್ಲಿ ಬರೆದೂ ಕೂಡ ಅತೃಪ್ತನಾಗಿ ಮತ್ತೆ ಇಲ್ಲಿ ಬರೆದಿದ್ದಾಗನೇ ಅದು ಅಂಕ ಸಿಗುತ್ತೋ ಇಲ್ವೋ ಅಂತ ಹೇಳಿ ಅದನ್ನು ಹೊಡೆದು ಹಾಕಿದ್ದಾನೆ. ಆದರೆ ಅಲ್ಲಿ ಬರೀಲಿಕ್ಕೆ ಮರೆತು ನಂತರದಲ್ಲಿ ಅಲ್ಲಿ ಬರೆದಿದ್ದಾರೆ. ನೀವು ಈ ಥರ ಚಿಕ್ಕದಾಗಿ ಬರೀಲಿಕ್ಕೆ ಹೋಗಬೇಡಿ, ಪೂರ್ಣವಾಗಿ ಮುಗಿಸ್ಬಿಟ್ಟು ನಂತರ ಕಂಟಿನ್ಯೂ ಮಾಡಿ. ಈ ನಂತರದಲ್ಲಿ 36ನೇ ಪ್ರಶ್ನೆಯಲ್ಲಿ ಹಸುರು ಪಾಠಕ್ಕೆ ಸಂಬಂಧಪಟ್ಟಂತೆ, ಪದ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದೆ. ನಂತರ ಭಾವಾರ್ಥಕ್ಕೆ ಅಲ್ಲ, ಇನ್ನೊಂದು ಪ್ರಶ್ನೆ 38ನೇ ಪ್ರಶ್ನೆ, ಇದು ಕೆಮ್ಮನೆ ಮೀಸೆ ಒತ್ತೆನೆ ಅನ್ನುವಂತಹ ಪದ್ಯದ್ದು. 37ನೇ ಪ್ರಶ್ನೆ BS Gadigimath ಅವರ ಸಂಪಾದಿತ ಕೃತಿ ಜನಪದ ಗೀತೆಗಳಿಂದ ಆಯ್ದ ಹಲಗಲಿ ಬೇಡರು ಅನ್ನುವಂತಹ ಒಂದು ಪದ್ಯಭಾಗವನ್ನು ಅಲ್ಲಿ ಕೊಟ್ಟಿದ್ದಾರೆ. ಇವನ್ನೆಲ್ಲ ಬರೀರಿ. ಆನಂತರ ಕಂಠಪಾಠವನ್ನು ಪೂರ್ಣಗೊಳಿಸುವಂತಹ ಪ್ರಶ್ನೆ ಬರ್ತದೆ. 4 ತಪ್ಪಿಲ್ಲದ ವಾಕ್ಯಗಳನ್ನು ಬರೆದರೆ ನಿಮಗೆ ಪೂರ್ಣಾಂಕಗಳು ಸಿಗ್ತದೆ. ಇದಕ್ಕೆ ನೀಟಾಗಿ ಒಂದು ಬಾಕ್ಸ್ ಹಾಕಿ ಪದ್ಯ ಬರೆಯುವಾಗ ಕವಿ, ಆಕರ ಕೃತಿ ಮತ್ತು ಪದ್ಯದ ಹೆಸರನ್ನು ಬರೆದ್ರೆ ತುಂಬ ಚೆನ್ನಾಗಿರುತ್ತೆ, ನಿಮಗೆ ನೆನಪಲ್ಲಿ ಉಳಿಯುತ್ತೆ. ಹೀಗೆ ಅಭ್ಯಾಸವನ್ನು ಮಾಡಿ ಮಕ್ಕಳೇ. ನಂತರ ಪ್ರಶ್ನೆ ಸಂಖ್ಯೆ 40ಕ್ಕೆ ಬಂದರೆ ಇದು ಭಾವಾರ್ಥಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಮೊದಲು ಪೀಠಿಕೆಯನ್ನು ಬರೆದುಕೊಳ್ಳಿ. ಪೀಠಿಕೆಯಲ್ಲಿ ಆ ಪದ್ಯ ಯಾವ ಕವಿ ಬರೆದದ್ದು, ಯಾವ ಕೃತಿಯಿಂದ ಆರಿಸಿದ್ದು, ಪದ್ಯದ ಹೆಸರೇನು ಅಂತ ಬರ್ಕೊಳ್ಳಿ. ಸಂಕ್ಷಿಪ್ತವಾಗಿ ಅಲ್ಲಿನ ಪದ್ಯಭಾಗದ ಹಿನ್ನೆಲೆಯನ್ನು ಕೊಟ್ಕೊಳ್ಳಿ. ನಂತರ ಸಾರಾಂಶವನ್ನು ಬರೆದು ಇದಕ್ಕೆ ಒಂದು ಮೌಲ್ಯಾಂಶವನ್ನು ನೀವು ಬರಿಬೇಕಾಗ್ತದೆ. ಏನು ಮೌಲ್ಯವನ್ನು ಅಡಗಿಕೊಂಡಿದೆ, ಯಾವ ಉದ್ದೇಶವನ್ನು, ಆಶಯ ಭಾವವನ್ನು ಹೇಳ್ತದೆ ಈ ಪದ್ಯ ಅನ್ನೋದನ್ನು ತಾವು ಬರೆದ್ರೆ ಪೂರ್ಣ 4 ಅಂಕಗಳು ನಿಮಗೆ ಸಿಗ್ತದೆ. ಇನ್ನು 41ನೇ ಪ್ರಶ್ನೆ, ಇದು 8-10 ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆ. ಇಲ್ಲಿ 2 ಪ್ರಶ್ನೆಗಳನ್ನು ನೀಡಲಾಗ್ತದೆ ಒಂದೇ ಪಾಠದ್ದು. ಗಮನಿಸಬೇಕು, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದ ಮಾದರಿ ಮೈಸೂರು ಹೇಗಾಯಿತು ಅನ್ನುವಂತಹ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಗಳೇನು ಅನ್ನುವಂತಹ ಪ್ರಶ್ನೆ. ಎರಡೂ ಪ್ರಶ್ನೆಗಳು ಒಂದೇ ಪಾಠದ್ದಾಗಿದ್ದು ನೀವು ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯಲೇಬೇಕು. ಹಾಗಾಗಿ ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡಿದ್ದೀರಿ ಅನ್ನೋದನ್ನು ಬಹಳ ಸರಳವಾಗಿ ಇಲ್ಲಿ ಮೇಲ್ಭಾಗದಲ್ಲಿ ನೀವು ಬರಿಬೇಕಾಗ್ತದೆ. ಅದನ್ನು ಫಾಲೋ ಮಾಡಿ ಮಕ್ಕಳೇ. ನಮ್ಮ ವಿದ್ಯಾರ್ಥಿ ಬರೆದಿಲ್ಲ, ನೀವು ಬರಿಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದ ಮಾದರಿ ಮೈಸೂರು ಅಂತ ಬರಿಬೇಕು. ಇಲ್ಲ ವಿಶ್ವೇಶ್ವರಯ್ಯನವರು ದಿವಾನರಾಗಿ ಸಲ್ಲಿಸಿದ ಸೇವೆ ಇದ್ದರೆ ಅವರ ಸೇವೆಗಳು ಅಂತ ಬರೆದು ಬರಿಬೇಕಾಗ್ತದೆ. ಇನ್ನು 42ನೇ ಪ್ರಶ್ನೆ ಪದ್ಯಭಾಗಕ್ಕಿರುತ್ತೆ. ಇಲ್ಲೂ ಕೂಡ 2 ಚಾಯ್ಸ್ ಇದೆ. ನೀವು ಯಾವುದನ್ನು ಬರಿತಾ ಇದ್ದೀರಿ ಅನ್ನೋದನ್ನು ಒಂದು ಲೈನಲ್ಲಿ ಅಲ್ಲಿ ಹೆಡ್ಲೈನ್ ಥರ ಕೊಟ್ಕೊಳ್ಳಿ, ಅಥವಾ ನೀವು ಬಹಳ ಮುಖ್ಯವಾಗಿ ಅಲ್ಲಿ ಏನು ಮಾಡಬೇಕಾಗ್ತದೆ, ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೋತಿದ್ದೀರಿ ಅನ್ನೋದನ್ನಾದರೂ ಬರೀಬೇಕಾಗ್ತದೆ. ಇನ್ನು 43ನೇ ಪ್ರಶ್ನೆ, ಇದು ನಿಮಗೆ ಉಚಿತವಾಗಿ ಅಂಕವನ್ನು ಕೊಡುವಂತಹ ಪ್ರಶ್ನೆ.
ಅಪಠಿತ ಗದ್ಯ. ಅಪಠಿತ ಗದ್ಯ ಭಾಗವನ್ನು ಮೊದಲು ಓದಿ ಮಕ್ಕಳೇ, ಅವಸರ ಮಾಡ್ಕೋಬೇಡಿ. ಇದು ನಿಮಗೆ ಬಹಳ ತುಂಬ ಇಂಪಾರ್ಟೆಂಟು ಮುದ್ದು ಮಕ್ಕಳಿಗೆ. ಅಂದರೆ ಅಂಕದಲ್ಲಿ ಅಂಕ ಪಡೆಯಲು ಸ್ವಲ್ಪ ಕಡಿಮೆ ಪ್ರಯತ್ನ ಪಡ್ತಾ ಇರುವಂತಹ ಮಕ್ಕಳು ತಾವು ಏನು ಮಾಡಬೇಕು ಅಂತಂದರೆ, ಈ ಎರಡೂ ಪ್ರಶ್ನೆಗಳನ್ನು ಚೆನ್ನಾಗಿ ಓದ್ಕೊಂಡು ಮೊದಲು, ನಂತರ ಅಲ್ಲಿ ಉತ್ತರ ಎಲ್ಲಿದೆ ಅಂತ ಹುಡುಕಿ ತಾವು ಆನ್ಸರನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಬೇಕು. ಇಲ್ಲಿ ಎರಡು ಪ್ಯಾಸೇಜ್ಗಳನ್ನು ನೀವು ಪರಿಪೂರ್ಣವಾಗಿ ಬರೆದು ಕ್ಲೀನಾಗಿ ಎರಡೆರಡು ಅಂಕವನ್ನು ಪಡಿಬೇಕು. ಪ್ರಶ್ನೆ ಸಂಖ್ಯೆಯನ್ನು ತಪ್ಪಿಲ್ಲದಂತೆ ಹಾಕಬೇಕು. ನಂತರ ಲೆಟರ್ ರೈಟಿಂಗ್ ಕೊಡ್ತಾರೆ. ಈ ಪತ್ರಲೇಖನದಲ್ಲಿ ಇಂದ, ಇವರಿಗೆ, ದಿನಾಂಕ, ಮಾನ್ಯರೇ, ವಿಷಯ ಅನ್ನುವಂಥದ್ದನ್ನು ಬರೆದು ಧನ್ಯವಾದಗಳನ್ನು ತಿಳಿಸಿ ಗೌರವ ಸಂಬೋಧನೆ ಮಾಡಿ ಪತ್ರದ ಅಂತ್ಯವನ್ನು ಮಾಡಿದ್ರೆ ಇಲ್ಲಿ ಪೂರ್ಣ ಅಂಕಗಳು ತಮ್ಮದಾಗತ್ತೆ. ಇನ್ನು ಕೊನೆಯದಾಗಿ ನೀವು ಒಂದು ಪ್ರಬಂಧವನ್ನು ಬರಿಬೇಕಾಗ್ತದೆ. ಎರಡು ಪ್ರಬಂಧವನ್ನು ಕೊಟ್ಟಿದ್ದಾರೆ, ಸಾಮಾಜಿಕ ಪಿಡುಗುಗಳು ಹಾಗೂ ಶಾಲಾ ಸಂಸತ್ತಿನ ಚಟುವಟಿಕೆಗಳು. ನಮ್ಮ ವಿದ್ಯಾರ್ಥಿ ಕೂಡ ಬರೆಯುವ ಪ್ರಯತ್ನವನ್ನು ಮಾಡಿದ್ದಾರೆ. ವಿಷಯ ವಿಶ್ಲೇಷಣೆಯಲ್ಲಿ ನೇರವಾಗಿ ಬರಬಾರ್ದು. ಇಲ್ಲಿ ಒಂದಷ್ಟು ವಿಷಯವನ್ನು ತಗೊಳ್ಬೇಕು. ಪ್ರಸ್ತುತ ಸಮಾಜದಲ್ಲಿ ಸಾಮಾಜಿಕ ಪಿಡುಗುಗಳು ಹೇಗೆ ಕಾಣ್ತಾ ಇದೆ, ಇದಕ್ಕೆ ಕಾರಣ ಏನು ಅಂದರೆ ಅನಕ್ಷರತೆ, ಅದೇ ಬಹುಮುಖ್ಯ ಕಾರಣ ಅಂತ ಬರ್ಕೊಂಡು ವಿದ್ಯೆಯ ಮಹತ್ವವನ್ನು ಹೇಳ್ತಾ ಅಂತಹವುಗಳು ಯಾವುದು ಅಂತ ಪಟ್ಟಿ ಮಾಡಿ ಅವುಗಳನ್ನು ವಿವರಿಸಿ ಈ ಒಂದು ಪಿಡುಗುಗಳನ್ನು ತಡೆಗಟ್ಟಲಿಕ್ಕೆ ಪರಿಹಾರಗಳೇನು ಅನ್ನೋದನ್ನು ಬರೆದು ಉಪಸಂಹಾರವನ್ನು ಬರೆದ್ರೆ ಪೂರ್ಣಾಂಕ ಸಿಗ್ತದೆ. ಆದರೆ ನಮ್ಮ ಶಾಲೆಯ ಮಗು ಬರೆಯುವ ಪ್ರಯತ್ನವನ್ನು ಮಾಡಿದೆ, ತುಂಬ ಚೆನ್ನಾಗಿ ಬರಿತಾ ಇದೆ. ಇನ್ನಷ್ಟು ಪ್ರಯತ್ನವನ್ನು ಹಾಕಿ ಆತ ಪೂರ್ವ ಸಿದ್ಧತಾ ಪರೀಕ್ಷೆಗಿಂತಲೂ ಹೆಚ್ಚು ಅಂತಿಮ ಪರೀಕ್ಷೆಯಲ್ಲಿ ಅಂಕಗಳನ್ನು ಗಳಿಸ್ತಾನೆ ಅನ್ನೋ ಭರವಸೆ ನಮಗಿದೆ ಅಂತ ಹೇಳ್ತಾರೆ. ಹೀಗೆ ಪ್ರತಿಯೊಂದು ಪ್ರಶ್ನೆಗಳನ್ನು ಗಮನದಲ್ಲಿಟ್ಟುಕೊಂಡು ಉತ್ತರ ಬರೆಯುವ ಶೈಲಿ ಹೇಗೆ, ಯಾವ ರೀತಿಯ ಹಂತಗಳನ್ನು ನಾವು ಅನುಸರಿಸಿದ್ರೆ ಪೂರ್ಣಾಂಕವನ್ನು ಗಳಿಸ್ಬೋದು ಅನ್ನೋ ವಿಷಯವನ್ನು ಸಾಕಷ್ಟು ತಿಳಿದಿದ್ದೀರಿ ಅಂತ ಭಾವಿಸ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಶುಭವಾಗಲಿ. ಮುಂದಿನ ಪರೀಕ್ಷೆಯನ್ನು ಯಶಸ್ವಿಯಾಗಿ ನೀವು ಬರೀರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದನೆಗಳು.